ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ ತಿಂಗಳಲ್ಲಿ ಕೇವಲ 28 ದಿನಗಳು ಇರೋದು ಅಂತ ಗೊತ್ತು ಅಲ್ವಾ? ಯಾಕೆ ಹಾಗಾದರೆ ಇದು ಅಂತ ಗೊತ್ತಾ? ನಾವಿವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಫೆಬ್ರವರಿ ತಿಂಗಳು ಅಂತ ಅಂದರೆ ಕೆಲವೇ ದಿನಗಳು ಇರೋದು ಅಂತ ಎಲ್ರಿಗೂ ಗೊತ್ತು. ಒಂದು ವರ್ಷದಲ್ಲಿ 28 ಇದ್ದರೆ ಇನ್ನೊಂದು ವರ್ಷದಲ್ಲಿ 29 ಇರುತ್ತದೆ. ಹಾಗಾದರೆ ಯಾತಕ್ಕಾಗಿ ಕೇವಲ 28 ಅಥವಾ 29 ದಿನಗಳು ಇರುತ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ನಾವೆಲ್ಲರೂ ಗ್ರೆಗೋರಿಯನ್ ಕ್ಯಾಲೆಂಡರ್ ಬಳಸುತ್ತೇವೆ. ಗ್ರೆಗೋರಿಯನ್ ಕ್ಯಾಲೆಂಡರ್ಗೂ ಮೊದಲು ಜೂಲಿಯನ್ ಕ್ಯಾಲೆಂಡರ್ ಬಳಸಲಾಗುತ್ತಿತ್ತು. ಇದನ್ನು 1927ರ ಮೊದಲು ಟರ್ಕಿಯಲ್ಲೂ ಬಳಸಲಾಗುತ್ತಿತ್ತು. ಈ ಮೊದಲು ರೋಮನ್ ಕ್ಯಾಲೆಂಡರ್ ಬಳಕೆಯಲ್ಲಿತ್ತು. ಆದರೆ ಆರಂಭದಲ್ಲಿ ವರ್ಷವನ್ನು ಚಂದ್ರನ ಚಕ್ರದ ಆಧಾರದ ಮೇಲೆ ಮಾರ್ಚ್ನಿಂದ ಡಿಸೆಂಬರ್ವರೆಗೆ 29 ಅಥವಾ 31 ದಿನಗಳ 10 ತಿಂಗಳುಗಳಾಗಿ ವಿಭಾಗ ಮಾಡಲಾಗಿತ್ತು. ರೋಮನ್ ರಾಜ ನುಮಾ ಪೊಂಪಿಲಿಯಸ್ ಪೂರ್ಣ ವರ್ಷವನ್ನು 365 ದಿನಗಳು ಒಳಗೊಳ್ಳಲು 2 ತಿಂಗಳುಗಳನ್ನು ಸೇರಿಸಿದನು. ಅವು ಜನವರಿ ಮತ್ತು ಫೆಬ್ರವರಿ ತಿಂಗಳುಗಳು. ಆದರೆ ರೋಮನ್ನರು ಸಮ ಸಂಖ್ಯೆಗಳನ್ನು ಕೆಟ್ಟ ದಿನಗಳು ಎಂದು ಪರಿಗಣಿಸ್ತಾ ಇದ್ರಂತೆ. ಹಾಗಾಗಿ ಅದರಲ್ಲಿ ಹೆಚ್ಚಾಗಿ ತಿಂಗಳುಗಳಲ್ಲಿ 29 ಅಥವಾ 31 ದಿನಗಳನ್ನು ಮಾಡಿದರು. 12 ತಿಂಗಳುಗಳು ಅಂದರೆ ಸಮಸಂಖ್ಯೆ. ಆದರೆ ವರ್ಷದಲ್ಲಿ 365 ದಿನಗಳನ್ನು ಪೂರೈಸಲು 12 ತಿಂಗಳುಗಳು ಬೇಕು. ಆದ್ದರಿಂದಲೇ ಫೆಬ್ರವರಿ ತಿಂಗಳನ್ನು 28 ದಿನಗಳ ತಿಂಗಳು ಎಂದು ಯೋಚಿಸಲಾಗಿತ್ತು. ರೋಮನ್ನರು ಫೆಬ್ರವರಿಯನ್ನು ಸತ್ತವರ ಗೌರವಿಸುವ ತಿಂಗಳು ಎಂದು ಭಾವಿಸಿದ್ದರು. ಆದರೆ ನಂತರದ ಜೂಲಿಯಸ್ ಸೀಸರ್ ಸೂರ್ಯನ ಚಲನೆಯನ್ನು ಆಧರಿಸಿ ಕ್ಯಾಲೆಂಡರ್ ತಯಾರಿಸಿದರಂತೆ. ಇವೆಲ್ಲ ಬದಲಾವಣೆಯ ನಂತರ ಫೆಬ್ರವರಿ ತಿಂಗಳನ್ನು ಕೇವಲ 28 ದಿನಗಳಿಂದ ಮಾಡಲ್ಪಟ್ಟಲಾಯಿತು. ಜೂಲಿಯಸ್ ಆಳ್ವಿಕೆಯಲ್ಲಿ ರೋಮನ್ ಕ್ಯಾಲೆಂಡರ್ ಪರಿಷ್ಕರಿಸಿದ್ದು ಹೊಸ ಕ್ಯಾಲೆಂಡರ್ ಪರಿಚಯಿಸಿದರು. ರೋಮನ್ ಕ್ಯಾಲೆಂಡರ್ನಲ್ಲಿ ದಿನಗಳು ಜನವರಿ 30, ಫೆಬ್ರವರಿ 29, March 30, April 29, May 30, June 29, July 30, August 29, September 30, October 29, November 30 ಮತ್ತು ಡಿಸೆಂಬರ್ 29. ಅಂದರೆ ರೋಮನ್ ಕ್ಯಾಲೆಂಡರ್ ಪ್ರಕಾರ ನಮಗೆ ವರ್ಷದಲ್ಲಿ 354 ದಿನಗಳಿವೆ. ಆದರೆ ಜೂಲಿಯಸ್ ಸೀಸರ್ ಅದನ್ನು ಬದಲಾಯಿಸಿ ವರ್ಷಕ್ಕೆ 11 ದಿನಗಳು, ಅಂದರೆ ಪ್ರತಿ ತಿಂಗಳಿಗೆ ಒಂದು ದಿನವನ್ನು ಸೇರಿಸಿದರು. ಜೂಲಿಯಸ್ ಸೀಸರ್ ನಂತರ ಆಗಸ್ಟನ ರೋಮನ್ ಆಡಳಿತಕ್ಕೆ ಬಂದರು ಅಂತ ನಮಗೆಲ್ಲ ತಿಳಿದಿದೆ. ಈ ರಾಜನ ಆಳ್ವಿಕೆಯಲ್ಲಿ ಮತ್ತೆ ಜೂಲಿಯನ್ ಕ್ಯಾಲೆಂಡರ್ನಲ್ಲಿ ಬದಲಾವಣೆಗಳು ಸಂಭವಿಸಿದವು.
ಜೂಲಿಯಸ್ ಹೆಸರಿನ ಜುಲೈ ತಿಂಗಳಿಗೆ 31 ದಿನಗಳು ಇರುವುದನ್ನು ಅಗಸ್ಟಸ್ ಇಷ್ಟಪಡುತ್ತಾ ಇರಲಿಲ್ಲ. ಯಾಕಂದರೆ ತನ್ನ ಹೆಸರಿನ ಆಗಸ್ಟ್ ತಿಂಗಳಿಗೆ ಕೇವಲ 30 ದಿನಗಳು ಮಾತ್ರ ಇದ್ದವು. ಹೀಗಾಗಿ ಅಗಸ್ಟಸ್ ಫೆಬ್ರವರಿಯಲ್ಲಿ 29 ದಿನಗಳಿಂದ ಒಂದು ದಿನವನ್ನು ತೆಗೆದು ಆಗಸ್ಟ್ಗೆ ಸೇರಿಸಿದ. ಭೂಮಿಯು ಸೂರ್ಯನ ಸುತ್ತ ಸುತ್ತಲೂ ಸುಮಾರು 365 ದಿನಗಳು ಮತ್ತು 6 ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಅಂದರೆ ದಿನದ ಕಾಲು ಭಾಗವನ್ನು ತಿನ್ನುವುದು. ಒಂದು ದಿನವನ್ನು ನಿಗದಿಪಡಿಸಲಾಗದ ಕಾರಣ ಅದನ್ನು ಅಧಿಕ ವರ್ಷ ಎಂದು ಕರೆಯಲಾಗುತ್ತದೆ. ಪ್ರತಿ 4 ವರ್ಷಗಳಿಗೊಮ್ಮೆ 4 ತ್ರೈಮಾಸಿಕಗಳನ್ನು ಒಂದೇ ದಿನದಲ್ಲಿ ಯೋಜಿಸಲಾಯಿತು. ಇದನ್ನು ಫೆಬ್ರವರಿ ತಿಂಗಳುಗಳಲ್ಲಿ ಸೇರಿಸಲಾಗಿದೆ. ಅದಕ್ಕಾಗಿಯೇ ಅತಿ ಕಡಿಮೆ ದಿನಗಳನ್ನು ಹೊಂದಿರುವ ಫೆಬ್ರವರಿಯಲ್ಲಿ ಅಧಿಕ ವರ್ಷ ಬಿದ್ದರೆ 29 ದಿನಗಳು. ಹೀಗಾಗಿ ಫೆಬ್ರವರಿ ತಿಂಗಳು ವಿಶೇಷ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಇರುವ ಬೆಲ್ ಬಟನನ್ನು ಸೆಲೆಕ್ಟ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನಲ್ಲಿ ಸಿಗುತ್ತದೆ. ಈ ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ.